क्या हिंदुस्तान की सरकार के पास एक एरोप्लेन नहीं थी, एक एयरक्राफ्ट नहीं थी अपने लोगों को लाने के लिए?
Sir, there was no supplementary asked relevant to the question. However, the member did not campaign for anybody. This is not the first time this party takes this position. So I urge.
ಸ್ನೇಹಿತರೆ, ನಿನ್ನೆ America ಭಾರತೀಯರನ್ನ ಗಡೀಪಾರು ಮಾಡಿದೆ. ಗಡೀಪಾರು ಮಾಡಿರುವವರು ಅಮೃತ್ಸರ್ ಹತ್ರ ಬಂದು ಇಳಿದಿದ್ದಾರೆ. ಆದರೆ ಇದರ ಕುರಿತು ಅಂದರೆ ಭಾರತಕ್ಕೆ ಗಡೀಪಾರುಗೊಂಡಿರುವ ಅಕ್ರಮ ವಲಸಿಗರನ್ನ America ಸರಿಯಾದ ರೀತಿಯಲ್ಲಿ ನಡೆಸಲಿಲ್ಲ, ಹಾಗೆ ಭಾರತಕ್ಕೆ ಅವರನ್ನ ಸರಿಯಾದ ರೀತಿಯಲ್ಲಿ ಕರೆಸಿಕೊಳ್ಳಲಾಗ್ತದಂತ ಹೇಳಿ ವಿದೇಶಾಂಗ ಸಚಿವ ಎಸ್ JaiShankar ಅವರು ಇದೀಗ ರಾಜ್ಯಸಭೆಯಲ್ಲಿ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ.
We also carefully monitor their welfare. Wherever there is a situation of any tension or likelihood of violence, we alert students as we had done in Ukraine. Where there is a requirement for us to take any further steps, like running a flight for their rescue or any other situation like that.
ಇನ್ನು ಅಮೆರಿಕದಲ್ಲಿ ವಾಸವಾಗಿದ್ದಂತಹ 104 ಅಕ್ರಮ ವಲಸಿಗರನ್ನ ನಿನ್ನೆ ಭಾರತಕ್ಕೆ ಅಕ್ರಮವಾಗಿ ಗಡೀಪಾರು ಮಾಡಿದ ರೀತಿಯ ಕುರಿತು ದೇಶದಾದ್ಯಂತ ಬಹಳ ಗಂಭೀರ ರೀತಿಯ ರಾಜಕೀಯ ಪ್ರೇರಿತ ಪ್ರತಿಭಟನೆಗಳ ನಡೆದಿದ್ದು, ಇದೀಗ ಈ ಹೇಳಿಕೆ ಹೊರಬಿದ್ದಿದೆ. ರಾಜ್ಯಸಭೆಯಲ್ಲಿ ಕಾಂಗ್ರೆಸ್ನ ಕೆಸಿ ವೇಣುಗೋಪಾಲ್ ಸೇರಿದಂತೆ ತುಂಬಾ ಜನರು, ಅಂದರೆ ಹಲವಾರು ವಿರೋಧ ಪಕ್ಷದ ಸಂಸದರು ಸಂಸತ್ತಿನ ಆವರಣದಲ್ಲಿ ಕೈಕೋಳವನ್ನ ಧರಿಸಿ ಪ್ರತಿಭಟಿಸಿದ್ರು. ಇದಾದ ನಂತರ ಸ್ಪಷ್ಟನೆ ನೀಡಿದಂತಹ JaiShankar ಅವರು, ಭಾರತ Donald Trump ಆಡಳಿತದೊಂದಿಗೆ ಮಾತುಕತೆಯಲ್ಲಿ ತೊಡಗಿಸಿಕೊಂಡಿದೆ. ಗಡೀಪಾರಾಗಿ ಹಿಂತಿರುಗ್ತಾ ಇರುವಂತಹ ಜನರನ್ನ ಯಾವುದೇ ರೀತಿಯಲ್ಲಿ ಕೆಟ್ಟದಾಗಿ ನಡೆಸಿಕೊಳ್ಳದಂತೆ ನಾವು ನೋಡಿಕೊಳ್ತೀವಿ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಇದೇ ವೇಳೆ 2009ರಿಂದಲೂ ಅಮೆರಿಕದಿಂದ ಗಡೀಪಾರಾದ ಅಕ್ರಮ ವಲಸಿಗರು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಇನ್ನು ಮುಂದುವರೆದು ಮಾತನಾಡಿರುವಂತಹ JaiShankar ಅವರು, ಗಡೀಪಾರುಗೊಂಡಂತಹ ಪುರುಷರನ್ನ ಮಾತ್ರವೇ ಕೈಕೋಳ ಮತ್ತು ಸರಪಳಿಯಲ್ಲಿ ಬಂಧಿಸಲಾಗಿದ್ದು, ಮಹಿಳೆಯರು ಮತ್ತು ಮಕ್ಕಳನ್ನ ಯಾವುದೇ ರೀತಿಯಲ್ಲಿ ನಿರ್ಬಂಧಿಸಲಾಗಿಲ್ಲ ಅಂತ ಹೇಳಿದ್ದಾರೆ. ಇನ್ನು 10 ಗಂಟೆಗಳ ಹಾರಾಟದ ಸಮಯದಲ್ಲಿ ಗಡೀಪಾರು ಮಾಡಿದವರಿಗೆ ಆಹಾರ ಮತ್ತು ಔಷಧವನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಇದರ ಮಧ್ಯೆ ಕಾನೂನುಬದ್ಧ ವಲಸೆಯನ್ನು ಮಾತ್ರವೇ ಪ್ರೋತ್ಸಾಹಿಸಬೇಕು ಅಂತ ಹೇಳಿ ಒತ್ತಿ ಹೇಳಿದ್ರು. ಇನ್ನೊಂದು ವಿಷಯ ಅಂತ ಹೇಳಿದ್ರೆ ಸ್ನೇಹಿತರ, ಅಮೆರಿಕಕ್ಕೆ ಅಕ್ರಮ ವಲಸಿಗರನ್ನ ಕಳಿಸೋದು ಬಹಳ ಮುಖ್ಯವಾಗಿತ್ತು. ಯಾಕಂತ ಹೇಳಿದ್ರೆ Donald Trump ಅವರು America ಫಸ್ಟ್ ಅನ್ನುವಂತಹ ಒಂದು ಘೋಷಣೆಯನ್ನ ಮಾಡಿದ್ದಾರೆ. ಜೊತೆಗೆ America ಮತ್ತೆ ಆರ್ಥಿಕವಾಗಿ ಬೆಳೆದು ನಿಲ್ಲುತ್ತೆ, ಬೆಳೆದು ನಿಲ್ಲುವ ಒಂದು ಅವಶ್ಯಕತೆ ಇದೆ ಅನ್ನುವ ಅರ್ಥದಲ್ಲೂ ಕೂಡ ಹೇಳಿದ್ದಾರೆ. ಹಾಗಾಗಿ Donald Trump ಅವರು ಮಾಡಿರುವಂಥದ್ದು ಸರಿ. ಜೊತೆಗೆ JaiShankar ಅವರು ಕೂಡ ಟ್ರಂಪ್ ಅನ್ನು ವಹಿಸಿಕೊಂಡೇ ಅವರು ಅಕ್ರಮವಾಗಿ ವಲಸಿಗರು ಯಾರಿದ್ದಾರೆ ಅವರನ್ನು ಕಳಿಸಿರುವಂಥದ್ದು ಸರಿ. ಹಾಗೆ ಅವರು ಯಾವುದೇ ರೀತಿಯಲ್ಲಿ ಕೈಕೊಳ್ಳವನ್ನು ಹಾಕಿರಲಿಲ್ಲ, ಮಹಿಳೆಯರಿಗೆ, ಪುರುಷರಿಗೆ ಹಾಕಿದ್ರು. ಜೊತೆಗೆ ಕಾನೂನುಬದ್ಧವಾಗಿರುವಂತಹ ವಲಸೆಯನ್ನು ಮಾತ್ರವೇ ನಾವು ಪ್ರೋತ್ಸಾಹಿಸಬೇಕು ಅನ್ನೋ ಅರ್ಥದಲ್ಲಿ JaiShankar ಅವರು ಮಾತನಾಡಿರುವಂಥದ್ದು. ಅಂದರೆ ಒಂದು ರೀತಿಯಲ್ಲಿ ಟ್ರಂಪ್ ವಹಿಸಿಕೊಂಡೇ ಮಾತಾಡಿರುವಂತೆ ಕಾಣ್ತಾ ಇದೆ.
Supplementary asked relevant to The question. However, the member did not campaign for anybody. This is not the first time this party takes this position. So I urge him to withdraw this remark.
No, आप जानते हैं रूल 238 में प्रमोद जी, किसी भी कॉन्स्टिट्यूशनल पोस्ट पर बैठे व्यक्ति के बारे में ऐसे एलिगेशन लगाने के पहले आपको माननीय चेयरमैन से परमिशन लेना पड़ेगा। It will not go on the record. I have already told it. No, this will not go on record. Second supplementary आप अगर पूछेंगे इस सवाल से जुड़ा तो मैं अलाउ करूंगा। Please, please take your seat, Shakti Singh. Second supplementary, Shakti Singh Gohil ji, please take your seat.
Sir,
Nasir Hussain ji, आपका सेकंड सप्लीमेंट्री सवाल से जुड़ा होना चाहिए।
sir,
Please, please,
sir, sir, बोलो।
सवाल, सेकंड सवाल,
Sir, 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 madam, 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 madam.
Please,
Sir, second, sir.
Please, please. Second सवाल आप इससे जुड़ा पूछे, जो आपका प्रश्न है उसी की इजाजत मैं दूंगा।
Sir, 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 the foreign minister cannot use an unparliamentary word called lies.
Please, no, no, it will not go on record.
I am asking this second.
Your question, second question, please, second question, second question.
I was lying. How can you say that I was lying? Sir, the second question is whether the ministry has engaged with foreign governments to ensure protection of Indian students from discrimination or targeted violence in conflict affected regions. Do they have a real-time data? What is the plan for evacuation?
Thank you,
And especially in context of US, they should have a plan.
thank you, thank you. No, nothing. Bas, your question is over. Your question is over.
They should take.
Honorable Minister, please.
Sir, the government carefully monitors the number of students in all foreign countries. We also carefully monitor their welfare. Wherever there is a situation of any tension or likelihood of violence, we alert students as we had done in Ukraine. Where there is a requirement for us to take any further steps, like running a flight for their rescue or any other situation like that, we are prepared. We always have contingency plans for that.